ಮಕರ ಸಂಕ್ರಾಂತಿ ಆಚರಣೆಯ ಕಾರಣ. ಮಕರ ಸಂಕ್ರಾಂತಿ ಭಾರತದಲ್ಲಿ ಅತ್ಯಂತ ಮಹತ್ವದ ಹಬ್ಬಗಳಲ್ಲಿ ಒಂದಾಗಿದೆ. ಆದರೆ ಈ ಹಬ್ಬವನ್ನು ನಾವು ಏಕೆ ಆಚರಿಸುತ್ತೇವೆ ಎಂಬುದನ್ನು ನೀವು ತಿಳಿದಿದ್ದೀರಾ? ಸೂರ್ಯನು ಮಕರ ರಾಶಿಯೊಳಗೆ ಪ್ರವೇಶಿಸುವ ದಿನವೇ ಮಕರ ಸಂಕ್ರಾಂತಿ. ಸೂರ್ಯನ ಈ ಸಂಚಾರವನ್ನು ಸಂಕ್ರಮಣ ಎಂದು ಕರೆಯಲಾಗುತ್ತದೆ. ಇದು ಒಂದು ಮಹತ್ವದ ಖಗೋಳಶಾಸ್ತ್ರೀಯ ಬದಲಾವಣೆ ಆಗಿದೆ. ಈ ದಿನದಿಂದ ಸೂರ್ಯನು ತನ್ನ ಉತ್ತರ ದಿಕ್ಕಿನ ಪ್ರಯಾಣವನ್ನು ಆರಂಭಿಸುತ್ತಾನೆ. ಈ ಅವಧಿಯನ್ನು ಉತ್ತರಾಯಣ ಎಂದು ಕರೆಯುತ್ತಾರೆ. ಭಾರತೀಯ ಸಂಸ್ಕೃತಿಯಲ್ಲಿ ಉತ್ತರಾಯಣವನ್ನು ಪವಿತ್ರ, ಶುಭ ಮತ್ತು ಸಕಾರಾತ್ಮಕ ಕಾಲವೆಂದು ಪರಿಗಣಿಸಲಾಗುತ್ತದೆ. ಮಕರ ಸಂಕ್ರಾಂತಿ ಒಂದು ಕೃಷಿ ಹಬ್ಬವೂ ಹೌದು. ರೈತರು ಹೊಸ ಬೆಳೆ ಬಂದ ಸಂತೋಷವನ್ನು ಆಚರಿಸುತ್ತಾರೆ. ಭೂಮಿಯನ್ನು ಪೋಷಿಸಿ ಉತ್ತಮ ಬೆಳೆ ನೀಡಿದ್ದಕ್ಕಾಗಿ ಸೂರ್ಯದೇವರಿಗೆ ಕೃತಜ್ಞತೆ ಸಲ್ಲಿಸುತ್ತಾರೆ. ಈ ಹಬ್ಬವು ಋತು ಬದಲಾವಣೆಯ ಸಂಕೇತವೂ ಆಗಿದೆ. ಚಳಿಗಾಲ ಮುಗಿದು ಉಷ್ಣತೆ ಹೆಚ್ಚಾಗಿ ದಿನಗಳು ದೀರ್ಘವಾಗಲು ಪ್ರಾರಂಭವಾಗುತ್ತದೆ. ಇದು ಹೊಸ ಆರಂಭ, ಆಶೆ ಮತ್ತು ಸಮೃದ್ಧಿಯ ಪ್ರತೀಕವಾಗಿದೆ. ಮಕರ ಸಂಕ್ರಾಂತಿಯ ಮತ್ತೊಂದು ವಿಶೇಷತೆ ಅದರ ವೈಜ್ಞಾನಿಕ ಮಹತ್ವ. ಬಹುತೇಕ ಭಾರತೀಯ ಹಬ್ಬಗಳಿಗಿಂತ ಭಿನ್ನವಾಗಿ ಮಕರ ಸಂಕ್ರಾಂತಿ ಪ್ರತಿ ವರ್ಷ ಜನವರಿ ಹದಿನಾಲ್ಕರಂದು ಅಥವಾ ಹದಿನೈದರಂದು ನಿಶ್ಚಿತ ದಿನಾಂಕದಲ್ಲಿ ಆಚರಿಸಲಾಗುತ್ತದೆ. ಇದು ನಮ್ಮ ಪುರಾತನ ಭಾರತೀಯರ ಗಾಢವಾದ ವೈಜ್ಞಾನಿಕ ಜ್ಞಾನವನ್ನು ತೋರಿಸುತ್ತದೆ. ಮಕರ ಸಂಕ್ರಾಂತಿ ಭಾರತದಲ್ಲಿನ ಸಾಂಸ್ಕೃತಿಕ ಏಕತೆಯ ಪ್ರತೀಕವಾಗಿದೆ. ತಮಿಳುನಾಡಿನಲ್ಲಿ ಇದನ್ನು ಪೊಂಗಲ್ ಎಂದು ಕರೆಯುತ್ತಾರೆ. ಪಂಜಾಬಿನಲ್ಲಿ ಲೋಹ್ರಿ, ಅಸ್ಸಾಂನಲ್ಲಿ ಮಾಘ ಬಿಹು ಮತ್ತು ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ತೆಲಂಗಾಣದಲ್ಲಿ ಮಕರ ಸಂಕ್ರಾಂತಿ ಎಂದು ಆಚರಿಸಲಾಗುತ್ತದೆ. ಹೆಸರುಗಳು ಬೇರೆಯಾದರೂ ಹಬ್ಬದ ಅರ್ಥ ಒಂದೇ: ಕೃತಜ್ಞತೆ, ಸಂತೋಷ ಮತ್ತು ಒಟ್ಟುಗೂಡಿರುವ ಭಾವನೆ. ಆಧ್ಯಾತ್ಮಿಕವಾಗಿ ಮಕರ ಸಂಕ್ರಾಂತಿ ನಮಗೆ ಒಂದು ಮಹತ್ವದ ಸಂದೇಶ ನೀಡುತ್ತದೆ.
Just as the sun moves from darkness to light, Makara Sankranti inspires us to walk towards positivity, knowledge, and hope.
ಸೂರ್ಯನು ಹೊಸ ದಿಕ್ಕಿನಲ್ಲಿ ಬೆಳಕಿನ ಕಡೆಗೆ ಸಾಗುವಂತೆ ನಾವು ಕೂಡ ಅಂಧಕಾರ, ನಕಾರಾತ್ಮಕತೆ ಮತ್ತು ಅಜ್ಞಾನದಿಂದ ದೂರ ಸರಿದು ಬೆಳಕು, ಜ್ಞಾನ ಮತ್ತು ಸಕಾರಾತ್ಮಕ ಜೀವನದ ಕಡೆಗೆ ಸಾಗಬೇಕು. ಮಕರ ಸಂಕ್ರಾಂತಿ ಕೇವಲ ಒಂದು ಹಬ್ಬವಲ್ಲ, ಇದು ಪ್ರಕೃತಿ, ವಿಜ್ಞಾನ, ಸಂಸ್ಕೃತಿ ಮತ್ತು ಮಾನವೀಯ ಮೌಲ್ಯಗಳ ನಡುವಿನ ಸೌಹಾರ್ದತೆಯ ಸಂಕೇತವಾಗಿದೆ.